ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಶುಕ್ರವಾರ ದಿವಸ ಸಿದ್ದರಾಮಯ್ಯನವರ ಹೇಳಿಕೆಯನ್ನು ನೋಡಿ ನನಗೆ ನಗು ಬಂತು. ಇದೇ ಸಿದ್ದರಾಮಯ್ಯನವರು ಇನ್ನಿಲ್ಲದ ಹಾಗೆ ಅಯೋಧ್ಯೆಯ ಶ್ರೀರಾಮ ಮಂದಿರದ ಬಗ್ಗೆ ಪತ್ರಕರ್ತರ ಎದುರಿಗೆ ಮಾತನಾಡಿದ್ದು ವೈರಲ್ ಕೂಡ ಆಗಿತ್ತು. ಈಗ ಏನು ಹೇಳ್ತಾ ಇದ್ದಾರೆ? ಈಗ ಹೇಳ್ತಾರೆ, ನಾನು ರಾಮನ ವಿರೋಧಿ ಅಲ್ಲ, ನಾನು 22 ಆದಮೇಲೆ, ಜನವರಿ 22 ಆದಮೇಲೆ ಅಯೋಧ್ಯೆಗೆ ಹೋಗ್ತೀನಿ, ನಾನೊಬ್ಬನೇ ಅಲ್ಲ, ನಮ್ಮ ಕಾರ್ಯಕರ್ತರು ಕೂಡ ಅಯೋಧ್ಯೆಗೆ ಹೋಗ್ತಾರೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಮೂರೇ ಮೂರು ದಿನಗಳ ಕೆಳಗೆ ಇವರ ಪಕ್ಷದ ಹೈಕಮಾಂಡ್ ತೆಗೆದುಕೊಂಡಿರುವಂಥ ನಿಲುವನ್ನು ಇವರು ಸಮರ್ಥಿಸಿಕೊಂಡಿದ್ದರು. ಹೈಕಮಾಂಡ್ ಹೇಳುತ್ತೆ, ಸೋನಿಯಾ ಗಾಂಧಿ ಅವರು ಹೇಳ್ತಾರೆ, ಮಲ್ಲಿಕಾರ್ಜುನ್ ಖರ್ಗೆ ಹೇಳ್ತಾರೆ, ನಾವು ಬಹಿಷ್ಕರಿಸ್ತೇವೆ ಅಯೋಧ್ಯೆಯ ರಾಮ ಮಂದಿರದ ಉದ್ಘಾಟನಾ ಸಮಾರಂಭವನ್ನು, ಬೈಕಾಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಅದನ್ನು ಇವರು ಕರ್ನಾಟಕದಲ್ಲಿ ಕೂತ್ಕೊಂಡು ಅದನ್ನು ಸಮರ್ಥನೆ ಮಾಡ್ತಾರೆ. ಅಷ್ಟಕ್ಕೆ ಮುಗಿಯೋದಿಲ್ಲ ಇವ್ರದ್ದು. ಈ ಹಿಂದೆ ಒಂದು ಕ್ಯಾಂಪೇನ್ ನಡೀತು, ಉದಾರವಾಗಿ ಯಾರ್ಯಾರು ರಾಮ ಭಕ್ತರಿದ್ರಿ ನೀವು ದೇಣಿಗೆಯನ್ನು ಕೊಡಿ, ತನ್ಮೂಲಕ ಅಯೋಧ್ಯೆಯಲ್ಲಿ ರಾಮ ಮಂದಿರದ ನಿರ್ಮಾಣ ಮಾಡೋಣ, ದೇಗುಲ ನಿರ್ಮಾಣ ಮಾಡೋಣ ಅಂತ. ಯಾವುದೋ ಒಬ್ಬ ಇಂಡಸ್ಟ್ರಿಯಲಿಸ್ಟ್ ಹೇಳಿದರೆ, ಅಂಬಾನಿ ಅಂತವ್ರು ಹೇಳಿದರೆ ಎಷ್ಟು ಕೋಟಿ ಬೇಕು, 100 ಕೋಟಿ, 200 ಕೋಟಿ, 500 ಕೋಟಿ ಕೊಡೋರು. ಆದರೆ ಭಕ್ತರ ದುಡ್ಡಿನಲ್ಲಿ ಇದರ ಸಾಕ್ಷಾತ್ಕಾರ ಆಗಬೇಕು, ಇದು ಮೈದಳೆಯಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಮತ್ತು ಹಿಂದೂ ಧರ್ಮದ ಪುನರುಜ್ಜೀವನದ ಕೆಲಸ ಆಗಬೇಕು, ಅಭಿಯಾನ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ವಿಶ್ವ ಹಿಂದೂ ಪರಿಷತ್ತು ಇಂಥದೊಂದು ದೊಡ್ಡದಾದಂಥ ಅಭಿಯಾನವನ್ನು ಕೈಗೊಳ್ಳುತ್ತೆ. ದೇಶದಾದ್ಯಂತ ಹಣ ಸಂಗ್ರಹ, ನಿಧಿ ಸಂಗ್ರಹಣೆ ಕೆಲಸ ಮಾಡ್ತದೆ. ಆ ಸಂದರ್ಭದಲ್ಲಿ ಒಬ್ಬ ಸಿದ್ದರಾಮಯ್ಯ ಅವರ ಬಳಿಗೂ ಹೋಗ್ತಾನೆ. ಹೋಗಿ, ದಯವಿಟ್ಟು ಅಯೋಧ್ಯೆಯ ರಾಮ ಮಂದಿರಿಗೆ ಏನಾದರೂ ತಾವು ದಕ್ಷಿಣೆ ಕೊಡ್ತೀರಾ, ದಾನ ಮಾಡ್ತೀರಾ, ದೇಣಿಗೆ ಕೊಡ್ತೀರಾ? ಕೊಡೋದಿಲ್ಲ. ನಮ್ಮೂರಲ್ಲಿ ಕಟ್ಟಿರ್ಬೇಕಾದ್ರೆ ಕೊಡ್ತೇನೆ, ಅಯೋಧ್ಯೆಯಲ್ಲಿ ಕೊಡೋದಿಲ್ಲ. ಯಾಕೆ ಕೊಡೋದಿಲ್ಲ? It is a disputed land ಅಂತ ಅವರ ಶೈಲಿಯಲ್ಲಿ ಹೇಳಬೇಕು. It is a disputed land, ಕೊಡೋದಿಲ್ಲ. ಇಲ್ಲ ಸ್ವಾಮಿ, ಅದು ಸುಪ್ರೀಂ ಕೋರ್ಟಲ್ಲಿ ಸೆಟ್ಲ್ ಆಗಿದೆಯಲ್ಲ, still it is a disputed, controversy ಇದೆ ಅದ್ರ ಬಗ್ಗೆ. ಯಾಕೆ ನಮ್ಮೂರಲ್ಲಿ ಕಟ್ಟಿದರೆ ರಾಮ ಅಲ್ವಾ, ಅಯೋಧ್ಯೆಯಲ್ಲಿ ಕಟ್ಟಿದರೆ ರಾಮನ? ಅಲ್ಲೇ ಕಟ್ಟಬೇಕು, ಇಲ್ಲಿ ಕಟ್ಬೋದಲ್ಲ, ಬೇರೆ ಊರಲ್ಲಿದ್ದರೆ ರಾಮ ಇರಲ್ವಾ ಅಲ್ಲಿ, ಬೇರೆ ಊರಲ್ಲಿ ರಾಮ ಮಂದಿರ ಕಟ್ಟಿದರೆ ಅಂತ ಆತನಿಗೆ ಪ್ರಶ್ನೆಯನ್ನು ಕೇಳ್ತಾರೆ. ಸಿದ್ದರಾಮಯ್ಯವರು ಅತಿ ದೊಡ್ಡ ಸಮಸ್ಯೆ ಏನು ಗೊತ್ತಾ? ಅವ್ರ ಪ್ರಶ್ನೆಗೆ ಯಾವತ್ತೂ ಉತ್ತರ ಹೇಳೋದಿಲ್ಲ, ಯಾವುದೇ ಸವಾಲಿಗೆ ಉತ್ತರವನ್ನು ಹೇಳೋದಿಲ್ಲ. ಅವರು ಪ್ರಶ್ನೆಗೆ ಪ್ರಶ್ನೆಯನ್ನು ಕೇಳ್ತಾರೆ, ಪ್ರತಿ ಪ್ರಶ್ನೆ ಹಾಕ್ತಾರೆ. ಎದುರಿಗಿದ್ದವ್ರು ಪಾಪ ತಬ್ಬಿಬ್ಬಾಗ್ತಾರೆ, ಯಾಕೆ ದೊಡ್ಡ ಸ್ಥಾನದಲ್ಲಿರುವಂಥ ಮನುಷ್ಯ, ಆತನ ಜೊತೆ ವಾಗ್ವಾದ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಎದುರುಗಡೆ ಇರೋರು ಗೊತ್ತಿರುತ್ತೆ. ಉಳಿದವ್ರು ನಗಲಿಕ್ಕೆ ಒಂದಿಷ್ಟು ಜನ ವಿದೂಷಕರು ಅವ್ರ ಸುತ್ತಮುತ್ತಲೂ ಇರ್ತಾರೆ. ಹೀಗಾಗಿ ಯಾರು ಕೇಳಿದಾರಲ್ಲ ಅವರು ಸುಮ್ಮನಾಗ್ಬಿಡ್ತಾರೆ.
ಹಿಂಗೆ ಹೇಳಿ ಕಳಿಸಿದೆ ಅಂತ ಮತ್ತೊಬ್ಬ ಪತ್ರಕರ್ತನೆದುರಿಗೆ ಹೇಳೋ ವಿಡಿಯೋ ವೈರಲ್ ಆಯಿತು. ಈಗ ಹಾಗಾದರೆ ರಾಮ ನಿಮ್ಮೂರಲ್ಲಿ ಸಿದ್ದರಾಮಯ್ಯನ ಹುಂಡಿನಲ್ಲಿದ್ದಾರೆ, ಅಲ್ಲೇ ರಾಮ ಮಂದಿರದಲ್ಲಿ ಕೈ ಮುಗಿಬೋದಲ್ಲ, ಅಯೋಧ್ಯೆಗೆ ಯಾಕೆ ಹೋಗ್ತೀರಿ? ಬೇಡ, ನೀವು ಮುಖ್ಯಮಂತ್ರಿ, ಎಲ್ಲಿ ಕೂತ್ಕೊಂಡು ಬೇಕಾದ್ರೂ ನೀವು ಅಧಿಕಾರ ನಡೆಸ್ಬೋದಲ್ಲ. ಮೈಸೂರು ನಜರ್ಬಾದ್ ಗೆಸ್ಟ್ ಹೌಸಲ್ಲಿ ಕೂತ್ಕೊಂಡು ಮಾಡಿ, ಜಲದರ್ಶಿನಿಯಲ್ಲಿ ಮಾಡಿ, ಅಥವಾ ನಿಮ್ಮ ಮನೆಯಲ್ಲೇ ಮಾಡಿ, ಸಿದ್ದರಾಮಯ್ಯನ ಹುಂಡಿನಲ್ಲೇ ಮಾಡಿ ಆಡಳಿತ ನಡೆಸ್ಕೊಳ್ಳಿ. ಜನ ಎಲ್ಲಿದ್ರು ಬರ್ತಾರಲ್ಲ. ಇಲ್ಲ ಹರದನಹಳ್ಳಿಲಿ ನಿಮ್ಮ ಮನೆ ಇದೆಯಲ್ಲ, ಅಲ್ಲಿಂದನೇ ಅಧಿಕಾರ ಮಾಡಿ. ಹೋಗಿ ವಿಧಾನಸೌಧದಲ್ಲಿ ಮೂರನೇ ಮಹಡಿ ಮೇಲೆ ಹೋಗಿ ಗಂಧದ ಬಾಗಿಲು ತೆಗೆದು ಆ ಕುರ್ಚಿ ಮೇಲೆ ಹೋಗಿ ಯಾಕೆ ಕೂತ್ಕೋತೀರಾ? ಅಲ್ಲೇ ಮಾಡ್ಬೋದಲ್ವಾ? ಅಂದರೆ ಇವರಿಗೆ ಸ್ಪಷ್ಟತೆ ಇಲ್ಲ ಮತ್ತು ನಿಲುವುಗಳಲ್ಲೇ ದ್ವಂದ್ವ ಇದೆ. ಎಲ್ಲದರಲ್ಲೂ ರಾಜಕೀಯವನ್ನು ನೋಡ್ತಾರೆ ಮತ್ತು ಅದರಿಂದ ಲಾಭ ನಷ್ಟಗಳ ಲೆಕ್ಕಾಚಾರ ಮಾಡ್ತಾರೆ. ಇದಕ್ಕಿಂತ ಅತಿ ದೊಡ್ಡದಾದಂಥ ಪ್ರಮಾದ ಆಗ್ತಾ ಇರೋದೇನು ಗೊತ್ತಾ ಈ ದೇಶದಲ್ಲಿ ಕಾಂಗ್ರೆಸ್ನವ್ರದ್ದು? ಯಾವ ರೀತಿ ತಮ್ಮ ಕಾಲ್ ಮೇಲೆ ತಾವು ಕಲ್ಲು ಹಾಕೋತಾ ಇದ್ದಾರೆ ಅಂದರೆ, ಈ ದೇಶದಲ್ಲಿರುವಂಥ ರಾಮ ಭಕ್ತರೆಲ್ಲ BJP ಅವರು ಅಂತ ಇವ್ರು ಅನ್ಕೊಂಡ್ಬಿಟ್ಟಿದ್ದಾರೆ. ಅಕ್ಷತೆ ಕೊಡ್ಲಿಕ್ಕೆ ಬಂದವರಿಗೆ ಪಡಿತರ ಅಕ್ಕಿ ಅಂತ ಹೇಳ್ತಾರೆ. ಆಮೇಲೆ ಯಾರ್ಯಾರು ಈ ಅಕ್ಕಿಯನ್ನು ಕೊಡ್ಲಿಕ್ಕೆ ಹೋಗ್ತಾರೆ ಇವರೆಲ್ಲ BJP ಗಿರಾಕಿಗಳು ಅನ್ನುವಂಥ ಮಾತನ್ನು ಹೇಳ್ತಾರೆ. ಗಿರಾಕಿಗಳು ಅಂತಾರೆ. ಶಬ್ದಗಳು ನೋಡಿ ಎಂಥ ಶಬ್ದಗಳು ಬಳಸ್ತಾರೆ ಅಂದರೆ, ಸಂಸ್ಕೃತಿ ಇಲ್ಲ, ಸಂಸ್ಕೃತಿ ಹೀನರು ಅನ್ನೋದು ಅದರಿಂದನೇ ಗೊತ್ತಾಗುತ್ತೆ. ಕನಿಷ್ಠ ಭಾಷೆಯಲ್ಲಾದರೂ ಒಂಚೂರು ಅವ್ರ ಸಂಸ್ಕೃತಿ ಕಾಣಿಸ್ಬೇಕು. ಆಮೇಲೆ ಯಾರ್ಯಾರು ಅಯೋಧ್ಯೆ ರಾಮ ಮಂದಿರಕ್ಕೆ ಕೆಲಸ ಮಾಡ್ತಾ ಇದ್ದಾರೆ ಅವರೆಲ್ಲ ನಾಳೆ ಚುನಾವಣೆ ಪ್ರಚಾರ ಮಾಡಲಿಕ್ಕೆ ಓಡಾಡೋರು ಅಂತ ಇವ್ರ ತಲೆಯಲ್ಲಿದೆ. ಈ ದೇಶದಲ್ಲಿ ಎಲ್ಲ ಪಕ್ಷದ, ಎಲ್ಲ ಜಾತಿಯ, ಎಲ್ಲ ಪಂಗಡಗಳ, ಒಳ ಪಂಗಡಗಳ ಎಲ್ಲರೂ ರಾಮ ಭಕ್ತರಾಗಿದ್ದಾರೆ. ಸಿದ್ದರಾಮಯ್ಯನ ಹೆಸರಿನಲ್ಲೇ ರಾಮ ಇದ್ದಾನೆ, ಅವ್ರಿಗೆ ಅದೇ ಗೊತ್ತಾಗ್ತಾ ಇಲ್ಲ. ಅವ್ರ ಊರ ಹೆಸರಲ್ಲೇ ರಾಮ ಇದ್ದಾನೆ ಸಿದ್ದರಾಮಯ್ಯನ ಹುಂಡಿನಲ್ಲಿ, ಅದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಇಡೀ ದೇಶ ಇದೆಯಲ್ಲ, ಭಾರತ ದೇಶ, ಕಣಕಣದಲ್ಲಿಯೂ ಇಲ್ಲಿ ರಾಮ ಇದ್ದಾನೆ, ಅದು ಅವ್ರಿಗೆ ಅರ್ಥನೇ ಆಗ್ತಾ ಇಲ್ಲ. BJP ಅವ್ರು ಏನು ಕ್ಯಾಶ್ ಮಾಡ್ತಾ ಇದ್ದಾರೆ, BJP ಅವ್ರು ಏನು ಕ್ಯಾಶ್ ಮಾಡ್ತಾ ಇದ್ದಾರೆ. ಸ್ವಾಮಿ, ಇದು ಇವತ್ತು ಮುಖ್ಯವಾಹಿನಿಗೆ ಬರಲಿಕ್ಕೆ, ದೇಗುಲ ನಿರ್ಮಾಣ ಆಗಲಿಕ್ಕೆ, ಇದು ದೊಡ್ಡ ಅಭಿಯಾನ ಆಗಲಿಕ್ಕೆ, ರಾಷ್ಟ್ರ ಮಟ್ಟದಲ್ಲಿ ಈ ಮಟ್ಟಕ್ಕೆ ಬೆಳೆಯಲಿಕ್ಕೆ ಕಾರಣ ಆಗಿದ್ದೇ BJP, ವಿಶ್ವ ಹಿಂದೂ ಪರಿಷತ್ತು, ಹಿಂದೂ ಸಂಗಮ, ವಿಶ್ವ ಹಿಂದೂ ಪರಿಷತ್ ಮುಂತಾದ ಸಂಘಟನೆಗಳು. ಅವರು ಏನಾದರೂ ಅವತ್ತಿನ ಕಾಲಘಟ್ಟದಲ್ಲಿ BJP ಇದರ ಮಧ್ಯಪ್ರವೇಶ ಮಾಡದೆ ಹೋಗಿದ್ರೆ, ಯಾವ ರಾಜೀವ್ ಗಾಂಧಿ ಬಾಗಿಲು ತೆಗ್ಸಿದ್ರಲ್ಲ ರಾಮಲಲ್ಲಾ ಮಂದಿರದ್ದು ಆ ಟೆಂಟಲ್ಲಿ, ಅದಕ್ಕೆ ಮತ್ತೆ ಫೈಜಾಬಾದ್ ಕೋರ್ಟಿಂದ ಕೀಲಿ ಹಾಕ್ಸ್ಬಿಡ್ತಿತ್ತು ಕಾಂಗ್ರೆಸ್ಸು. ಹಿಂದೂಗಳು ಉಳಿಯಬೇಕು ಅಂದರೆ ಯಾರಾದರೂ ಒಬ್ಬರು ಧ್ವನಿ ಎತ್ತಬೇಕು. ಕೇವಲ ನಮ್ಮಂಥ ಸಾಮಾನ್ಯರು ಧ್ವನಿ ಎತ್ತಿದ್ರೆ ಸಾಲೋದಿಲ್ಲ, ಅಧಿಕಾರದಲ್ಲಿರುವವರು ನಮ್ಮ ಪರವಾಗಿ ನಿಲ್ಲಬೇಕು. ಅದಕ್ಕಾಗಿ ಈ ದೇಶದ ಜನ ಇವತ್ತು NarendraModi ಅವರಿಗೆ ಜೈ ಹೋ ಅಂತ ಇದ್ದಾರೆ. ಯಾಕೆ? ಅಧಿಕಾರದಲ್ಲಿದ್ದೂ ಕೂಡ ತಮ್ಮ ಆಸ್ಥೆಯನ್ನು ಮೆರೀತಾ ಇದ್ದಾರೆ ಬಹಿರಂಗವಾಗಿ, ಮುಜುಗರದಿಂದಲ್ಲ. ಈ ದೇಶದಲ್ಲಿ ಹಿಂದೂ ಅಂತ ಹೇಳ್ಕೊಳ್ಳಿಕ್ಕೆ ಜನ ಮುಜುಗರ ಪಡ್ತಾ ಇದ್ರಿ ಕೇವಲ 1.5-2 ದಶಕದ ಹಿಂದೆ, ಎಲ್ಲಿ ನಮ್ಮನ್ನು ಕೋಮುವಾದಿ ಅಂದ್ಬಿಡ್ತಾರಂತ.
ಇವತ್ತು ಈ ದೇಶದಲ್ಲಿ ಹಿಂದೂಗಳು ಹಿಂದೂ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಪಡ್ತಾ ಇದ್ದಾರೆ. ಕಾರಣ ಯಾರು? NarendraModi ಅಂಥವರು. ಅವರು ತಾವು ಉಳಿದವರಿಗೆ ಮಾದರಿಯಾಗುವ ನೋಡಿ, ಈಗ 11 ದಿವಸದ ಅನುಷ್ಠಾನ ಮಾಡ್ತಾ ಇದ್ದಾರೆ. ಒಬ್ಬ ಪ್ರಧಾನಮಂತ್ರಿ ಸಾತ್ವಿಕ ಆಹಾರ ಸೇವನೆ ಮಾಡಬೇಕು, ಹಾಸಿಗೆ ಮೇಲೆ ಮಲಗಂಗಿಲ್ಲ, ನೆಲದ ಮೇಲೆ ಮಲಗಬೇಕು, ತಾಮಸ ಆಹಾರ ಸೇವನೆ ಮಾಡೋ ಹಾಗಿಲ್ಲ, ಸಂಯಮ ಉಳಿಸ್ಕೋಬೇಕು, ನಿರಂತರವಾಗಿ ಶ್ಲೋಕ ಪಠಣ ಮಾಡ್ತಾ ಇರಬೇಕು, ದೇವರ ಕಡೆ ಲಕ್ಷ್ಯ ಇರಬೇಕು. 11 ದಿವಸ ಒಬ್ಬ ಪ್ರಧಾನಮಂತ್ರಿ ತನ್ನ ಕೆಲಸಗಳನ್ನು ಮಾಡಿಕೊಂಡು ಆ ಕಾರ್ಯಭಾರದ ಮಧ್ಯೆಯೂ ದೈವದ ಜೊತೆ ಅನುಸಂಧಾನ ಮಾಡುವುದು ಮತ್ತು ತಾನು ಅಣಿಯಾಗುವುದು ಪ್ರಾಣ ಪ್ರತಿಷ್ಠೆಗೆ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನಂಥವ್ರಿಗೆ ಇದು ಅರ್ಥ ಆಗೋದಿಲ್ಲ. 22ನೇ ತಾರೀಕು ಇವ್ರು ಹೋಗ್ತಾ ಇದ್ದಾರಲ್ಲ, ಹೋಗುವಾಗ ಕೂಡ ಆ ಶ್ರದ್ಧೆಯನ್ನು ಆಸ್ಥೆಯನ್ನು ಇವರು ಮೆರೆಯೋದಿಲ್ಲ. ಬೇಕಾದ್ರೆ ಕಾದು ನೋಡಿ. ಹೋಗುವವ್ರ ಬಗ್ಗೆ ನನಗೆ ಅನುಮಾನ ಇದೆ, ಓಟಿಗಾಗಿ ಈ ಮಾತನ್ನು ಹೇಳಿದ್ದಾರೆ. ಹೋಗಿದ್ದೇ ಆದರೆ ಅದು ಕೂಡ ಒಂದು ವಿವಾದ ಆಗುತ್ತೆ. ಬೇಕಾದ್ರೆ ನೋಡ್ತಾ ಇರಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.